Hello hi guys, welcome back to Ghost Vihari.
ಆಚೆ ಕಡೆ ತಿರ್ಸಿದ್ರೆ ಇಲ್ಲಿ ಕಾಣಲ್ಲ.
ಏ ಅಲ್ಲಿ ಯಾರಾದ್ರು ಹಲೋ,
ಈ ಕಡೆಯಿಂದ ಕೇಳಿಸ್ತದೆ ವಿಜಯ್.
ಹ್ಞೂನಾ,
ಅಲ್ಲಿ ನೋಡು, ಆ ಝೂಮ್ ಆಗಿ ಫಸ್ಟ್ ನೀನು ಮೊಬೈಲ್ ನೋಡು, ಝೂಮ್ ನೋಡು, ಝೂಮ್ ನೋಡು, ನೋಡು.
ನಿಂತವ್ರಣ್ಣ. ಹ್ಞೂನಾ,
ಹಲೋ
ನಾ ಅಲ್ಲಿ ಯಾರೋ ಇದ್ದಾರೆ.
ಹಲೋ,
ನಾ ಹೋಗ್ತವ್ರಣ್ಣ, ನಾ ಹೋಗ್ತವ್ರೆ.
ಬಾ ವಿಜಯ್.
ನಾ ನಾ
The time is 1:01 a.m.
ನೋಡಿ, ಯಾರಾದರೂ ಇದ್ದರೆ ದಯವಿಟ್ಟು ಕಾಣಿಸ್ಕೊಳ್ಳಿ ಒಂದ್ಸರಿ.
ನಾ ನಾ ನಮ್ಮ ಆಟೋ ಹತ್ರ ಅಣ್ಣ.
ಅಲ್ಲೋ ಅಲ್ಲಿ ಟಾರ್ಚ್ ಇದೆ ವಿಜಯ್, ಝೂಮ್ ಮಾಡು ವಿಜಯ್.
ಹ್ಞೂ, ಮಾಡಿದ್ದೀನ.
ಓಡ್ಬೇಡ, ಝೂಮ್ ಕಡಿಮೆ ಮಾಡು, ಝೂಮ್ ಕಡಿಮೆ ಮಾಡು, ಝೂಮ್ ಕಡಿಮೆ ಮಾಡು ವಿಜಯ್.
ಹ್ಞೂನಾ, ಹಾಂ, ಅಲ್ಲಿ ಯಾರೋ ಹೋದ್ರುನಾ. ಹಾಂ, ಎಲ್ಲ ಕೇಳ್ತೈತಣ್ಣ ಸೌಂಟು. ಹಾಂ, ಆಟೋದಿಂದ ಯಾರಾದರೂ ಇದ್ದಾರಾ?
ಆಟೋಯಿಂದ ಇಲ್ಲ ವಿಜಯ್, ಇಲ್ಲೇ ಯಾರೋ ಬಂದರು ವಿಜಯ್ ಇವಾಗ.
ಹ್ಞೂ,
ಹಲೋ, ಯಾರೋ ಧೈರ್ಯ ಬಾ.
ಯಾರೋ ಎಲ್ಲ ಹೋಗ್ತವ್ರಣ್ಣ.
Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗೈಸ್, ನಾನಾದರೆ ಈಗ ಮನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈಗಾದರೆ ಟೈಮ್ 7:30.
ಕಾಣಿಸಿರ್ಬೋದು. ಸೊ ಈಗ ಇಲ್ಲಿಂದ ಒಂದು ಸುಮಾರು ಒಂದು 50ರಿಂದ 60 ಕಿಲೋಮೀಟ್ರು ದೂರ ಹೋಗಬೇಕು ಗಾಯ್ಸ್. ನೋಡೋಣ, ರೋಡಲ್ಲಿ ಮಸ್ತ್ ಮಸ್ತ್ Haunted ಲೊಕೇಶನ್ಸ್ ಇದೆ ಅಂತ ಹೇಳಿದ್ದಾರೆ ಗೈಸ್. ಇದು ನಾನು ಪಾರ್ಟ್ 2 ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಜಸ್ಟ್ ವೀಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ. ಸೊ ಬಾಯ್ ಮಾ, ಬಾಯ್ ಬಾಯ್ ಗುಂಡಮ್ಮ.
ಬಾಯ್ ಬಾಯ್ ಬಾಯ್, ಭದ್ರ.
ಸರಿ, ಬಾಯ್ ಬಾಯ್ ಬಾಯ್.
ಬಾಯ್ ದೇವ್ರು, ಭದ್ರಮಪ್ಪ ಬ್ಯಾಗ್.
ಹ್ಞೂ. ಸೊ ಗೈಸ್, ಈಗಾದರೆ ನಾವು ಹೋಗ್ತಾ ಇರೋದು ಬಂದು ಆಟೋ ಅಲ್ಲಿ. ಬಾಯ್ ಗೈಸ್, ಈಗ ನೋಡೋಣ, ಇದೇ ಗಾಡೀಲಿ ಹೋಗೋದು ನಾವು.
ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀರಿ. ಇವಾಗ ನಮ್ಮ ಏರಿಯಾಯಿಂದ ಬಿಡ್ತಾ ಇದ್ದೀರಿ ನಾವು. ನೋಡಿ, ಸಾಗರ ಅಣ್ಣನೇ ಆಟೋನು ಓಡಿಸ್ತಾ ಇರೋದು. ಅಣ್ಣ ನಾನು ಓಡಿಸ್ತೀನಿ ಅಂತ ಓಡಿಸ್ಕೊಂಡು ಹೋಗ್ತಾವ್ರೆ ಆಟೋನ. ಅಲ್ಲಿ ಹೋಗಿ ನೋಡೋಣ ಇರಿ ಫ್ರೆಂಡ್ಸ್, ಲೊಕೇಶನ್ಗೆ ಹೋಗಿ ಮಾತಾಡೋಣ.
Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ ಗೈಸ್. ಇವತ್ತಾದರೆ ನಾನು ಆಮೇಲೆ ವಿಜಯ್ ಪಾರ್ಟ್ 2, ಲೈಟ್ ಸ್ವಲ್ಪ ಆ ಕಡೆ ಇಟ್ಕೊ. ಹಾಂ, ಪಾರ್ಟ್ 2 ಇವತ್ತು ವಿಡಿಯೋ ಮಾಡೋಕ್ಕೆ ಬಂದಿದ್ದೀವಿ. ಅಂದರೆ ಒಂದು ಫಾರೆಸ್ಟಲ್ಲಿ ಒಂದು ಆತ್ಮ ಅಳ್ತಾ ಇತ್ತಾ ಇಲ್ಲಾಂದರೆ ಏನು ಅಳ್ತಾ ಇತ್ತು ಅಂತ ಗೊತ್ತಿರಲಿಲ್ಲ. ಮೊನ್ನೆ ಫಸ್ಟ್ ಪಾರ್ಟಿಗೆ ಬಂದಾಗ ಸ್ವಲ್ಪ ವಿಜಯ್ಗೆ ಹೆಲ್ತ್ ಅಪ್ಸೆಟ್ ಆಗಿ ಹಣ ಹೋಗ್ಬೇಡ ಅನ್ನೋಷ್ಟಿಗೆ ನನಗೂ ಒಂದು ಸ್ವಲ್ಪ ಅಂದರೆ ಬಾಡಿಯಲ್ಲಿ ಏರುಪೇರು ಆಗ್ತಾಯಿತ್ತು. ಸೊ ಅದಕ್ಕೆ ನಾವು ಪಾರ್ಟ್ 1 ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ವಿ. ಇವತ್ತು ಪಾರ್ಟ್ 2 ಮಾಡೋಕ್ಕೆ ಬಂದಿದ್ದೀನಿ ನಾನು, ಆಮೇಲೆ ವಿಜಯ್ ನನ್ನ ಜೊತೆ ಬಂದಿದ್ದಾರೆ. ಗೈಸ್, ಇವಾಗ ವಿಡಿಯೋ ಮಾಡೋ ಹೋಗೋಕ್ಕಿಂತ ಮುಂಚೆ ಫಸ್ಟು ನಿಮಗೆ ಟೈಮಿಂಗ್ಸ್ ತೋರಿಸ್ಬಿಡ್ತೀನಿ. Hey Google, what is the time right now?
The time is 1:01 a.m.
So guys, time ಆದರೆ 1:01 ಆಯಿತು. ಸೊ ನಾನು ನಿಮ್ಗೆ ಗೂಗಲ್ ಟೈಮು ಹೇಳಿದ್ದೀನಿ. ಆ್ಯಂಡ್ ಮೇಯ್ನ್ ಥಿಂಗ್, ಲೈವ್ ಕೂಡ ಇಟ್ಟಿದ್ದೀನಿ. ಸೊ ಆ ಲೈವ್ನ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇಟ್ಟಿರ್ತೀನಿ, ಆ ಲೈವ್ ನೋಡಿ. ಲೈವ್ ಹಂಟಿಂಗೇ ಮಾಡಿದ್ದೀನಿ. ಆ್ಯಂಡ್ ಆ ಲೈವಲ್ಲಿ ಕೂಡ ನನಗೆ ಆ್ಯಂಡ್ ಲೈವ್ ನೋಡ್ತಾ ಇರೋರು ಕೂಡ ಸ್ವಲ್ಪ ಸೌಂಡ್ಸ್ ಕೇಳಿದೆ. ಆ್ಯಂಡ್ ಈಗ ನಾನು ಏನು ಮಾಡಬೇಕು ಅಂತಿದ್ದೀನಿ ಅಂದರೆ, ಆ್ಯಕ್ಚುಲಿ ಈ ಲೊಕೇಶನಲ್ಲಿ ಏನಾಗಿದೆ ಅಂದರೆ, ಬಲಾತ್ಕಾರಗಳು, ಮರ್ಡರ್ಸು ತುಂಬ ಆಗಿದೆ ಅಂತ ಒಂದು ಟಾಕ್ ಇದೆ. ಟಾಕ್ ಏನು ನಿಜವಾಗ್ಲೂ ಇದೆ. ಆ್ಯಂಡ್ ಇಲ್ಲಿ ಯಾರೂ ಒಂದು 7, 7:30 ಆದಮೇಲೆ ಈ ರೋಡ್ಗಾಗಲಿ ಆಮೇಲೆ ಈ ಲೊಕೇಶನ್ಗಾಗಲಿ ಬರಲ್ಲ. ಯಾಕಂದರೆ ಇಲ್ಲಿ ಅಳು ಸೌಂಡ್ ಕೇಳಿಸ್ತಾ ಇದೆ ಅಂತ ಒಂದು ಟಾಕ್ ಇದೆ. ಆ್ಯಂಡ್ ನಾನು ಆಮೇಲೆ ವಿಜಯ್ ಬಂದಾಗ ಫಸ್ಟ್ ಟೈಮ್ ಗೈಸ್, ಇವಾಗ ಹೇಳ್ತಾ ಇದ್ರೆ ಸ್ಟೋರಿ ನನಗೆ ಗೂಸ್ ಬಂಪ್ಸ್ ಬರ್ತಾ ಇದೆ, ಮೈಯೆಲ್ಲ ಜುಮ್ ಅಂತ ಇದೆ.
ಹ್ಞೂ, ನನಗೂ ಇವಾಗ ನನಗೂ ಹಂಗೆ ಕಾಣಿಸ್ತೈತೆನಾ.
ಸೊ ಅದರಿಂದ ನೋಡಿ ಗಾಯ್ಸ್, ಈ ಲೈವ್ ಇಟ್ಟಾಗ ನೋಡಿ ನಾನು ಎಲ್ಲಿ ನಿಂತಿದ್ದೀನೋ ಅಲ್ಲಿ ಸಿಗ್ನಲ್ ಸಿಗ್ತಾ ಇದೆ. ಇನ್ನು ಸ್ವಲ್ಪ ಮುಂದೆಗಡೆ ಒಳಗಡೆ ಹೋದರೆ ಸಿಗ್ನಲ್ ಸಿಗ್ತಿರ್ಲಿಲ್ಲ. ಸೊ
ನಾ ಏನೋ ಸೌಂಡ್ ಬಂತು ತಾನೆ? ಹಾಂ,
ಹಲೋ
ಏನೋ ಸೌಂಡ್ ಬಂತು ಅಲ್ಲಿ.
ಹಲೋ, ಯಾರಾದರೂ ಇದ್ದೀರಾ?
ಹಾಂ ಹಾಂ, ಇವಾಗ ಬಂತಲ್ಲ ಅಣ್ಣ.
So guys, light and lag ಕರೆಕ್ಟಾಗಿ ಇಟ್ಕೋ ವಿಜಯ್, ನಾನು ಕರೆಕ್ಟಾಗಿ ಕಾಣಬೇಕು ವಿಜಯ್. ಸೊ ಗೈಸ್, ಏನಂತ ಹೇಳ್ತಾ ಇದ್ದೀನಿ ಅಂದರೆ ಜಾಸ್ತಿ ಲ್ಯಾಗ್ ಮಾಡೋದು ಬೇಡ. ಆ್ಯಂಡ್ ನಾವು ವೀಡಿಯೋ ಒಳಗೆ ಹೋಗ್ಬೇಡ ಫ್ರೆಂಡ್ಸ್. ಲೈವ್ ಇಟ್ಟಾಗಲೂ ಕೂಡ ಸೌಂಡ್ಸ್ಗೆ
ಹಾಂ ಹಾಂ, ಪಕ್ಕ 100% ಕೇಳ್ತು ಇವಾಗ ಸೌಂಟು.
ಯಾರಿದ್ದಾರೆ ವಿಜಯ್?
ಹಾಂ, ಎಲ್ಲೋ ಇಲ್ಲಿಂದ ದೂರ.
ಹಲೋ, ಯಾರಾದರೂ ಇದ್ದೀರಾ?
ಹಾಂ ಹಾಂ, ಇಲ್ಲಣ್ಣ.
ಏನೋ ಮಗು ಸೌಂಡ್ ಅಲ್ವಾ?
ಹ್ಞೂ, ಏನೋ ಮಗು ಸೌಂಟೇ ಕೇಳ್ತಾ ಇರೋದಣ್ಣ.
ವಿಜಯ್ ಟಾರ್ಚ್ ಚಾರ್ಜಿಂಗ್ ಹಾಕಿದ್ದೀನಿ ವಿಜಯ್. ಯಾರಾದರೂ ಇದ್ದೀರಾ? ಹಲೋ,
ಹಾಂ, ಏನೋ ಸೌಂಡ್ ಕೇಳ್ತಣ್ಣ.
ಏನೋ ಸೌಂಡ್ ಕೇಳಿಸ್ತಾ ಇದೆ ಗಾಯ್ಸ್. ಇಲ್ಲಿ ಒಳಗಡೆ ಬರ್ತಾ ಇದ್ರೇ ಗೂಸ್ ಬಂಪ್ಸು, ಆಮೇಲೆ ಮೈಯೆಲ್ಲ ಒಂಥರ ಆಗ್ತಾಯಿದೆ.
ಹ್ಞೂ
ಕರೆಕ್ಟಾಗಿ ಇಟ್ಕೊ ಟಾರ್ಚು.
ನಾ ಏನು ಸೌಂಟು? ನಾ ಏನದು?
ನೀನು ಲೆನ್ಸ್ಗೆ ಹಿಡಿಬೇಡ, ಲೆನ್ಸ್ಗೆ ಹಿಡಿದ್ರೆ ಸರಿಯಾಗಿ ಡಿಮ್ ಆಗಿ ಕಾಣುತ್ತೆ ಹಿಂಗೆ. ಹಾಂ, ಹಿಂಗೆ ಇಟ್ಕೋಬೇಕು ನೋಡಿ.
ನಾ ಬರ್ತೈತಣ್ಣ.
ನೀವು ಎಲ್ಲಿಂದ ವಿಜಯ್? ಆ ಟಾರ್ಚ್ ಎತ್ಕೊಂಬರೋಣ ಬಾ ವಿಜಯ್.
ಹ್ಞೂ ಬಾಣ.
ಗೈಸ್, ಮೊಬೈಲಲ್ಲಿ ಟಾರ್ಚ್ ಇಟ್ಟಿದ್ದೆ.
ಹಾಂ.
ಏಯ್, ಏನಾಯ್ತು ವಿಜಯ್?
ಹಾಂ. ನಾ ಯಾರೋ ಅಲ್ತವ್ರಣ್ಣ. ನಾವು ಫಸ್ಟ್ ಬಂದ್ರಲ್ಲ ಆ ಥರ ಇಲ್ಲಣ್ಣ, ಇದು ಬೇರೆ ಥರ ಕೇಳಿಸ್ತೈತಣ್ಣ ಸೌಂಟು.
ಏನಾದರೂ ಬೇಕಾಗಿತ್ತಾ ನಿಮಗೆ? ಯಾರಾದರೂ ಇದ್ದೀರಾ? ಹಲೋ.
ನಾ.
ಏಯ್, ಏನು ವಿಜಯ್, ಒಂದು ನಿಮಿಷ ಟಾರ್ಚ್ ಎತ್ಕೊಂತೀನಿ ಇರು ವಿಜಯ್. ಬಾ ವಿಜಯ್ ಅಲ್ಲಿ.
ನಾ ಇರ್ನ.
ಟಾರ್ಚ್ ಚಾರ್ಜಿಂಗ್ ಹಾಕಿದ್ದೆ.
ನಾ.
ಹಿಂಗಿಂದ ಬಾ ವಿಜಯ್, ಹೋಗೋಣ ವಾಡ.
ಹಾಂ, ಮೈ ಕೈ ಎಲ್ಲ ಜುಮ್ ಅಂತೈತೆಣ್ಣ.
ಹಾಂ ಬಾ, ಭಯ ಬೀಳ್ಬೇಡ ಬಾ.
ನಾ ಕೇಳಿಸ್ತೈತೆ ಸೌಂಟು.
ಹಲೋ ಹಲೋ.
ಏನು ಮಾತಾ, ಆ ಸೌಂಡ್ ಕೇಳಿ, ಆ ಸೌಂಡ್. ವಿಜಯ್, ಈ ಕಡೆ ತಿರ್ಸ್ಬೇಡ ವಿಜಯ್, ಲೆನ್ಸಿಗೆ ತಿರ್ಸ್ಬೇಡ, ಲೆನ್ಸಿಗೆ ತಿರ್ಸ್ಬೇಡ. ಲೆನ್ಸಿಗೆ ತಿರ್ಸಿದ್ರೆ ಅದು ಕ್ಯಾಪ್ಚರ್ ಆಗಲ್ಲ.
ನಾ ಯಾವ ಕಡೆ ಅಂತ ಸೌಂಡ್ ಕೇಳ್ತೈತನೋ ಗೊತ್ತಾಗ್ತಾಯಿಲ್ಲ ಅಣ್ಣ. ನಾ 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 ಹಿಂದೆ ಕೇಳ್ತೈತೆನಾ?
ಏಯ್, ಏನು ವಿಜಯ್? ಛೋ,
ನಾ.
ಏನು ಭಯ ಬಿಡ್ಬೇಡ, ಏನು ಭಯ ಬಿಡ.
ಇಲ್ಲ ಇಲ್ಲ ಇಲ್ಲ, ನಾ ಇಲ್ಲಿ ನಾ ಅಲ್ಲಿಂದ ಏನೋ ಸೌಂಡ್ ಬರ್ತೈತೆನಾ.
ಏ, ಅಲ್ಲಿ ಯಾರಿದ್ದಾರೆ Vijay? Hello
Hello hello,
guys,
ಅಲ್ಲಿ ಯಾರೋ ಇದ್ದಾರೇನಾ?
ಯಾರದು? ಹಲೋ
ನಾ ಅಲ್ಲಿ ಯಾರೋ ಇದ್ದಾರೇನಾ?
ಇರು ವಿಜಯ್.
ಹಲೋ ಹಲೋ,
ನಾನು ನೋಡಿಲ್ಲ.
ಓಡ್ಬೇಡ ವಿಜಯ್, ಓಡ್ಬೇಡ.
ನಾ ಯಾರೋ ಅಳ್ತಾರೇನಾ?
ಏ ವಿಜಯ್, ಈ ಕಡೆಯಿಂದ ಕೇಳಿಸ್ತದೆ ವಿಜಯ್.
ನಾ ಹ್ಞೂನಾ.
ಎರಡೆರಡು ವಾಯ್ಸ್ ಕೇಳಿಸ್ತಾ ಇದೆ ವಿಜಯ್.
ಹ್ಞೂನಾ.
ಯಾರಾದರೂ ಇದ್ದೀರಾ?
ನಾ ಅಲ್ಲಿ ಹಾಂ ನಾ ಅಲ್ಲಿ ನಿಮ್ಮ ಹಿಂದೆ ನಾ ಅಲ್ಲೇನಾ?
ಎಲ್ಲಿ
ನಾ ಯಾರೋ ಇದ್ರಣ್ಣ ಅಲ್ಲಿ. ಅಣ್ಣ ಅಲ್ಲಿ ಯಾರೋ ಅಲ್ತವ್ರಣ್ಣ.
ಯಾರಿದ್ದಾರೆ ವಿಜಯ್? ಯಾರೋ ಹೋದ್ರು ಇವಾಗ.
ಹ್ಞೂನಾ.
ಅಲ್ಲಿ ಯಾರೋ ಇದ್ದಂಗಿದ್ದಾರೆ.
ನಾ ಹೌದುನಾ.
ಟಾರ್ಚ್ ಇದೆಯಾ ವಿಜಯ್? ಅಲ್ಲಿ ನೋಡು, ಅಲ್ಲಿ ನೋಡು.
ನಾ ಅಲ್ಲಿ ಯಾರೋ ನಿಂತವ್ರಣ್ಣ.
ಆ ಝೂಮ್ ಆಗಿ ಫಸ್ಟ್ ನೀನು ಮೊಬೈಲ್ ನೋಡು, ಝೂಮ್ ನೋಡು, ಝೂಮ್ ನೋಡು, ನೋಡು.
ಹ್ಞೂನಾ.
ಹಲೋ
ನಾ ಅಲ್ಲಿ ಯಾರೋ ಇದ್ದಾರೆ.
ಹಲೋ ಹಲೋ, ಯಾರು?
ನಾ ಹೋಗ್ತವ್ರಣ್ಣ.
ಹಾಂ, ಬಾ ವಿಜಯ್.
ನಾ ಹೋಗ್ತವ್ರೆ. ನಾ ನಾ ಯಾರೋ ಅಲ್ತವ್ರಣ್ಣ. ನಾ ಅಲ್ತವ್ರಣ್ಣ ಯಾರೋ.
ಯಾರು ಇವಾಗ ಬಂದಿದ್ದಿಲ್ಲಿ?
ನಾ ಇಲ್ಲೇ ಇದ್ರಲ್ಲಣ್ಣ. ನಾ ಎಲ್ಲಿನಾ?
ನೋಡಿ, ಸೌಂಡ್ ಕೇಳಿಸ್ತಿದೆ
ನಾ ಇಲ್ಲೇ ಇದ್ರಣ್ಣ ಇವಾಗ. ನಾ ಎಲ್ಲೋ ಅಲ್ತವ್ರಣ್ಣ.
ವಿಜಯ್. ಇಲ್ಲಿ ಟಾರ್ಚ್ ಹಾಕ್ ವಿಜಯ್, ಇಲ್ಲಿ ಟಾರ್ಚ್ ಹಾಕ್ ವಿಜಯ್. ಯಾರಾದರೂ ಇದ್ದೀರಾ?
ನಾ ಇವಾಗ ಇಲ್ಲಿಂದ ಹೋದ್ರಲ್ಲಣ್ಣ.
ಯಾರು ಇವಾಗ ಇಲ್ಲಿಂದ?
ಹ್ಞೂನಾ.
ಯಾರಾದರೂ ಮೇಲ್ಗಡೆ ಇದ್ದೀರಾ? ಇರು ವಿಜಯ್, ಮೇಲ್ಗಡೆ ಇತ್ತು ಟಾರ್ಚು ಇದು.
ನಾ ಮೇಲೆ ಹೋಗಿರೋಕೆ ಹೆಂಗೆ ನಾ ಸಾಧ್ಯ ಐತೆ? ನಾ ನಾ ಯಾರೋ ಅಲ್ತವ್ರಣ್ಣ.
ಎಲ್ಲಿ ಅಳ್ತಾ ಇದ್ದಾರೆ ವಿಜಯ್, ಎಲ್ಲಿ ಅಂತ ಗೊತ್ತಾಗ್ತಲ್ವೇ?
ನಾ ಮಾತಾಡಿ ಅಣ್ಣ ಅವ್ರ ಹತ್ರ.
ನೋಡಿ, ನಿಮ್ಗೆಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ ನಾನು. ನಿಮ್ಗೆಂಥ ಸಹಾಯ ಬೇಕಾದರೆ ಕೇಳಿ. ನೀವು ಹತ್ಕೊಂಡಿದ್ರೆ ನಿಮ್ಗೆಂಥದ್ದು ನಮಗೂ ಅರ್ಥ ಆಗಲ್ಲ. ಈ ಕಡೆ ತಿರ್ಸು ವಿಜಯ್ ಟಾರ್ಚು. ನೋಡಿ, ನಾನು ಮಾತಾಡೋದು ನಿಮ್ಗೆ ಕೇಳಿಸ್ತಿದ್ಯಾ? ನಿಮ್ಮ ಪ್ರಾಬ್ಲಮ್ ಏನು ಅಂತ ತಿಳ್ಕೊಳ್ಳೋಕ್ಕೆ ಬಂದಿರೋದು ನಾವು. ಏನು ವಿಜಯ್ ಇವರು ಇಲ್ಲೆಲ್ಲ ಬಂತು ಇವಾಗ.
ಹ್ಞೂನಾ.
ಗೈಸ್ ನೋಡಿ, ಇದೇ ಫೀಲ್ಡು, ಕ್ರಿಕೆಟ್ ಆಡೋ ಫೀಲ್ಡು.
ಹ್ಞೂ.
ವಿಜಯ್ ಇದು ಕ್ರಿಕೆಟ್ ಆಡೋ ಫೀಲ್ಡಲ್ಲಿ ಈ ಥರ ಸೌಂಡ್ಸ್ ಕೇಳಿಸಿದೆ ಹುಡುಗರಿಗೆ.
ನಾ ಹಿಂದೆ ಸೌಂಡ್ ಕೇಳೋ ಥರನೇ ಐತೆ ನಾ ತಿರ್ಗಾ. ನಾ ನಮ್ಮ ಆಟೋ ಹತ್ರ ಯಾರೋ ಇರೋ ಥರ ಕಾಣಿಸ್ತೈತೆ ನಾ.
ಎಲ್ಲಿ?
ನಮ್ಮ ಆಟೋ ಹತ್ರ.
ಏ ಗಾಡಿ ಹತ್ರ ಹೋಗಲ್ಲ ವಿಜಯ್. ಯಾರು ಹೋಗ್ತಾರೆ ವಿಜಯ್?
ಇಲ್ಲಣ್ಣ, ಯಾರೋ ಹೋಗಿದ್ದ ಥರ ಇತ್ತು ನಾ.
ಏಯ್ ಅಲ್ಲಿ ಹೋಗ್ತು, ಅಲ್ಲಿ ಟಾರ್ಚ್ ಇದೆ ವಿಜಯ್. ಝೂಮ್ ಮಾಡಿ ವಿಜಯ್.
ಹ್ಞೂ ನಾ ಮಾಡಿದ್ದೀನಿ ನಾ.
ಹಲೋ
ನಾ ಯಾರೋ ಹೋಗ್ತವ್ರಣ್ಣ. ನಾ ಯಾರೋ ಹೋಗ್ತವ್ರಣ್ಣ.
ಗೈಸ್, ಅಲ್ಲಿ ಯಾರೋ ಹೋಗ್ತಾ ಇದಾರೆ ಗೈಸ್, ಅಲ್ಲಿ ಯಾರೋ ಹೋಗ್ತಾ ಇದಾರೆ ಗೈಸ್.
ನಾ ಯಾರೋ ಹೋಗ್ತವ್ರಣ್ಣ.
ನಿಧಾನ ಓಡಬೇಡ, ಝೂಮ್ ಕಡಿಮೆ ಮಾಡು, ಝೂಮ್ ಕಡಿಮೆ ಮಾಡು, ಝೂಮ್ ಕಡಿಮೆ ಮಾಡು ವಿಜಯ್.
ಹ್ಞೂಣ್ಣ. ಹಾಂ ಅಲ್ಲಿ ಯಾರೋ ಹೋದ್ರಣ್ಣ.
ಗೈಸ್ ಗೋಪುರಲ್ಲಿ ರೆಕಾರ್ಡ್ ಆಗಿಲ್ಲ.
ಹಾಂ ಹ್ಞೂಣ್ಣ. ಹಾಂ ಸರಿ ಹೋದ್ರಣ್ಣ.
ಹಲೋ, ಯಾರು ಬಂದಿದ್ದು ಈ ಕಡೆ?
ಹಾಂ ಆಟೋ ಹಿಂದೆ ಎಲ್ಲಾದರೂ ಇರ್ತಾರೆ.
ಆಟೋ ಹಿಂದೆ ಹೋಗಿಲ್ಲ ವಿಜಯ್, ಇಲ್ಲಿ ಯಾರೋ ಪಾಸ್ ಆದರು ನೋಡು.
ಇಲ್ಲಣ್ಣ.
ಹಿಂಗೆ ಬಂದರು ನೋಡು, ಹಿಂಗೆ ಬಂದರು. ಏಯ್ ವಿಜಯ್, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ.
ಹ್ಞೂಣ್ಣ. ಎಲ್ಲಿಣ್ಣ?
ಹಲೋ
ನಾ ಅಲ್ಲಿ ಯಾರೋ, ನಾ ಅಲ್ಲಿ ಯಾರೋ ಇದ್ದಾರಣ್ಣ.
ಹಲೋ, ಏಯ್ ಯಾರೋ ಇದಾರೆ ಅಲ್ಲಿ. ಹಲೋ, ಯಾರ್ರೀ ಅದು?
ನಾ ಯಾರೋ ಇದ್ರಣ್ಣ.
ಯಾರ್ರೀ?
ನಾ ಅಲ್ಲಿ ಯಾರೋ ಇದ್ದಾರಣ್ಣ.
ಕಾಣಿಸ್ತಾ ಇದೆಯಾ?
ಹ್ಞೂಣ್ಣ. ನಾ ಹೋಗ್ಬಿಟ್ರಣ್ಣ, ಹೋಗ್ಬಿಡ್ತಣ್ಣ.
ಏಯ್ ಹೋಗ್ಬಿಡ್ತಾ ಬಾಯ್ಲಿ. ಹಲೋ, ಎಲ್ಲಿ ವಿಜಯ್?
ನಾ ಅಲ್ಲೇ ಇತ್ತು ನಾ.
ಗಾಯ್ಸ್
ಹಾಂ ಮುಂದಕ್ಕೆ ಹೋಗೋ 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 ನನಗೆ.
ಬಾ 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 ಬಾ, ಏನಾಗಲ್ಲ ಬಾ. ಯಾರದು?
ನಾ ಅಲ್ಲಿ ಯಾರೋ ಇದ್ರಲ್ಲಣ್ಣ.
ಇವಾಗ ಯಾರೋ ಇದ್ರು ವಿಜಯ್. ಯಾರಾದ್ರೂ ಇದ್ದೀರಾ? ಈಗ ಯಾರೋ ಬಂದ್ರಿ ಇಲ್ಲಿ ಯಾರು?
ನಾ ಇಲ್ಲಿ ತಾನೇ ಅಣ್ಣ ಇದ್ದರು. ನಾ ಇಲ್ಲಿ ತಾನೇ ಅಣ್ಣ ಇದ್ದಿದ್ದು.
ಹೌದು ವಿಜಯ್, ಈಗ ಯಾರೋ ಬಂದ್ರಲ್ಲ, ಯಾರು?
ನಾ ಇಲ್ಲೇ ಇದ್ದಿದ್ದು ನಾ.
ಎಲ್ಲಿಗೆ ಹೋದ್ರು ವಿಜಯ್?
ನಾ ನಾ ಯಾರಣ್ಣ ಅದು?
ಬಾ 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 ಬಾ, ಯಾರಿಲ್ಲ ಬಾ, ಇಲ್ಲಿ ಯಾರಿಲ್ಲ ಬಾ ಬಾ.
ನಾ ನಾ ಯಾರೋ ನಡ್ಕೊಂಡು ಹೋಗೋ ಥರ ಸೌಂಡ್ ಕೇಳ್ತೈತೆ ನಾ.
ನಮ್ಮದೇ ನಮ್ಮ ಬೂಟ್ಸೇ ವಿಜಯ್.
ಹ್ಞೂ
ನೀನು ಯಾಕೆ ಹಂಗೆ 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 ಇದು ಮಾಡ್ತಿದ್ಯಾ? ಟೆನ್ಷನ್ ತಗೋಬೇಡ, ಇರು.
ನಾ ಇಲ್ಲಿ ತಾನೇ ಅಣ್ಣ ಇದ್ದಿದ್ದು.
ನೀನು ಕರೆಕ್ಟಾಗಿ ಕ್ಯಾಮ್ರಾ ಹಿಡ್ಕೋ, ಆಮೇಲೆ ಎಲ್ಲಾದ್ರೂ ಕ್ಯಾಪ್ಚರ್ ಆಗ್ಬಿಟ್ರೆ ಮತ್ತೆ.
ಅಣ್ಣ.
ಬಾ, ಓಡೋ ನೋಡಿ ಬಾ, ಏನು ಟೆನ್ಷನ್ ತಗೋಬೇಡ ಬಾ. ಹಲೋ,
ನಾ ಸುತ್ತ ಖಾಲಿ ಐತೆ, ಯಾರೂ ಇಲ್ಲ ಅಲ್ಲ ಅಣ್ಣ.
ಎಲ್ಲಿ ವಿಜಯ್? ಈಗ ಯಾರೋ ಇಲ್ಲಿ ಬಂದರು ವಿಜಯ್.
ಹ್ಞೂ ಯಪ್ಪ.
ಥೂ, ಮರನಾ?
ನಾ ಓ
ಯಾರೋ ಹಿಡಿದ್ರೇನೋ ಅಂತ.
ನನಗೆ ಹಾರ್ಟ್ ಬೀಟೆಲ್ಲ ಬಟ್ ಬಟ್ ಅಂತ ಇದ್ಬಿಡ್ತು ನಾನು.
ನೀನು ಟಾರ್ಚ್ ಈ ಕಡೆ ಹಾಕು, ಟಾರ್ಚ್ ಈ ಕಡೆ ಹಾಕು, ಏನು ಕಾಣಿಸ್ತಾ ಇಲ್ಲ.
ಅಣ್ಣ.
ಯಾರೋ ಬಂದಿದ್ದಿಲ್ಲಿ, ದಯವಿಟ್ಟು ಯಾರಾದ್ರು ಇದ್ದರೆ ಒಂದ್ಸಲಿ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಳಿ. ನಿಮ್ಗೆ ಎಂತಾದರೂ ತೊಂದರೆ ಆಗಿದೆಯಾ? ನಾವು ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಬಂದಿರೋದು. ನೋಡಿ ಎಷ್ಟೆಷ್ಟು ದೊಡ್ಡ ಮರಗಳು
ನಾ ಇವಾಗ ಅಲ್ಲಿಂದ ಹೆಂಗೆ ಹೋಗಿರ್ತಾರೆ, ಯಾರಣ್ಣ ಅದು?
ಅಲ್ಲಿ ನೋಡು.
ನಾ ಮರಗಳೆಲ್ಲ ಸೌಂಡ್ ಮಾಡ್ತೈತೆ ಅಣ್ಣ.
ಏನಾಗಲ್ಲಪ್ಪ. ಫ್ರೆಂಡ್ಸ್, ಈಗ ಯಾರೋ ಸೌಂಡ್ ಕೇಳಿಸ್ತು.
ಹ್ಞೂ, ಹಂಗೆ ಹೋಗೋಣ ಮುಂದಕ್ಕೆ.
ಈಗ ನಾವಾದರೆ ಇಲ್ಲಿ ಯಾರೋ ಈಗ ಪಾಸ್ ಆದರೆ ಎರಡು ಸಲ ಕಾಣಿಸ್ಕೊಂಡ್ರು.
ಹಾಂ ಹ್ಞೂ
ಸೊ ಇವಾಗ ನಾವು ಇನ್ನೂ ಒಂದು ಸ್ವಲ್ಪ ಹೊರಗಡೆ ಹೋಗಿ ನೋಡಿ.
ಹಾಂ ಹ್ಞೂ ನಾ ಏನು ಸೌಂಟು ಅದು? ಹ್ಞೂ, ತಿರ್ಗಾ ನಾವು ಇವಾಗ ಅಲ್ಲಿಂದ ಬಂದಮೇಲೆ ಅಲ್ಲಿ ಕೇಳ್ತೈತೆ ನಾ ಸೌಂಟು. ಹಾಂ ಹ್ಞೂ
ನಾಯಿಗಳು ವಿಜಯ್, ನಾಯಿ ವಿಜಯ್ ಅದು. ಯಾರದು?
ಹಾಂ, ನಾನು ನಾಯಿ ಬೇರೆ ಬೊಗಳ್ತೈತೆ ನಾ. ಹಾಂ,
ಏ ಆಟ ಆಡ್ಸಾರ ನಮ್ಮನ್ನ.
ನಾ ಯಾರೋ ಅಳ್ತವ್ರಣ್ಣ ತಿರ್ಗಾ.
ಅಳ್ತಾ ಇದಾರ ಇನ್ನ ಏನೋ ಒಂಥರ ಸೌಂಡ್ ಕೇಳಿಸ್ತಾ ಇದೆ ಅದು ವಿಜಯ್. ಏ ಯಾವುದೋ ಪಕ್ಷಿ ಇರ್ಬೇಕು ಬಾ ವಿಜಯ್, ಯಾವುದೋ ಪಕ್ಷಿ ಇರ್ಬೇಕು ಬಾ ವಿಜಯ್, ಪಕ್ಷಿ ಇರ್ಬೇಕು ವಿಜಯ್.
ಹಾಂ, ಇಲ್ಲಣ್ಣ.
ಪಕ್ಷಿ ಆಗಿದ್ರೇನೆ ಆ ಥರ ಸೌಂಡು.
ನಾ ನಾಯಿಗಳೆಲ್ಲ ಏನಕ್ಕೆ ಬೊಗಳುತ್ತಣ್ಣ?
ಬಾ ವಿಜಯ್ ನೋಡೋಣ. ಇದು ಕೂಡ ಫೋನ್ ಬ್ಯಾಟ್ರಿ ಲೋ ಆಗ್ಬಿಟ್ಟಿದೆ, ಸ್ವಿಚ್ ಆಫ್ ಆಗ್ಬಿಡುತ್ತೆ. ಇನ್ನು ನಾವು ಬೇರೆ ಲಾಂಗ್ ಹೋಗ್ಬೇಕು.
ನಾ ಹ್ಞೂನಾ. ನಾ ಏನದು ಸೌಂಟು?
ಏನು
ನಾ ಏನನ್ನೋ ಸೌಂಡ್ ಕೇಳ್ತೈತಲ್ಲ ಅಣ್ಣ.
ಮರದ ಮೇಲ್ಗಡೆಯಿಂದ ವಿಜಯ್ ಬಾ ವಿಜಯ್.
ನಾ ನಾ ಯಾರೋ ಇದ್ದಾರೆ ಅಣ್ಣ ಅಲ್ಲಿ.
ಹೇ,
ನಾ ಏನದು?
ನಾವು ಹಿಂದೆ ತಿರುಗಿದ್ರೆ ಸೌಂಡ್ ಬರ್ತಾಯಿದೆ.
ಹ್ಞೂನಾ. ನಾ ಇಲ್ಲಿ ಏನು ನಡೀತು?
ಏಯ್, ಕರೆಕ್ಟಾಗಿ ಮೊಬೈಲ್ ಹಿಡ್ಕೊ ವಿಜಯ್, ನೀನು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ತಾಯಿಲ್ಲ.
ಇಲ್ಲ ಅಣ್ಣ, ಕೆಳಗಡೆ ಇರೋ ಥರ ಇತ್ತು ನಾ, ಅದಕ್ಕೆ ಅಣ್ಣ.
ನೀನು ವೀಡಿಯೋ ನೋಡು ವಿಜಯ್, ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಕ್ಯಾಪ್ಚರ್ ಮಾಡು ವಿಜಯ್.
ಹ್ಞೂನಾ.
ಬಾ ಬಾ
ಹಾಂ.
ಬಾ, ಒಂದ್ಸಲ ಅಲ್ಲಿ ನೋಡ್ಕೊಂಡು ಹೋಗೋಣ ಬಾ. ಫ್ರೆಂಡ್ಸ್, ಇವಾಗಲೇ ಇಲ್ಲಿ ಯಾರೋ ಹೋಗಿದ್ದು. ವಿಜಯ್, ನಂಗೆ ಕರೆಕ್ಟಾಗಿ ಕ್ಯಾಪ್ಚರ್ ಆಗ್ತಾಯಿಲ್ಲ.
ಹ್ಞೂನಾ.
ಹಂಗಿಟ್ಕೊ, ಭಯ ಬಿಡ್ಬೇಡ, ಬಾ ಇಲ್ಲಿ.
ಹಾಂ.
ಏನೋ ಸೌಂಡ್ ವಿಜಯ್, ಏನೋ
ಹ್ಞೂನಾ. ನಾವು ಮುಂದೆ ತಿರುಗಿದ್ರೆ ಹಿಂದೆ ಸೌಂಡ್ ಬರ್ತೈತಣ್ಣ.
ಒಂದು ಕೆಲಸ ಮಾಡು, ಬಾ, ಹಿಂಗೆ ಹಿಡ್ಕೊಂಡು ಹಿಂಗೆ ಹೋಗೋಣ ಬಾ.
ಹ್ಞೂನಾ.
ಹಾಂ, ಹಿಂದೆಗಡೆ ನೋಡಿಕೊಂಡು ಹೋಗೋಣ. ಫ್ರೆಂಡ್ಸ್, ನಾವು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಿ ನಾವು ಕೂಡ ಹೋಗ್ಬಿಡ್ತೀವಿ.
ಹ್ಞೂನಾ.
ಇಲ್ಲಿ ನಿಜವಾಗ್ಲೂ ಇದೆ,
ಹ್ಞೂ.
ಇನ್ನು ನಾವು ಯಾವುದಕ್ಕೂ ಕನ್ಫರ್ಮ್ ಆಗೋಯ್ತು.
ಹಾಂ.
ಬಾ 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 ಬಾ.
ಹ್ಞೂ, ಸೈಲೆಂಟ್ ಆಗಿಬಿಡ್ತಣ್ಣ.
ಸೈಲೆಂಟ್ ಆಗ್ಬಿಡ್ತಲ್ಲ.
ಹ್ಞೂನಾ, ಫುಲ್ ಸೈಲೆಂಟ್ ಆಗಿಬಿಡ್ತಣ್ಣ.
ಛೇ, ನಂದು ಇದು ಫೋನ್ ಬ್ಯಾಟ್ರಿ, ಇದು ಚಾರ್ಜರು ಎಲ್ಲ ವೇಸ್ಟ್ ಆಗ್ಬಿಟ್ಟಿದೆ.
ಹ್ಞೂ.
ಗೈಸ್, ನಾವು ಹೋಗ್ಬೇಡ, ಇನ್ನು ಗಾಡಿ ಕೂಡ ಬಂದ್ಬಿಡ್ತು. ನಾವು ಹೋಗ್ಬಿಟ್ಟು <coughs> ಸೊ ಗಾಯ್ಸ್, ನೋಡಿದ್ರಲ್ಲ ಗೈಸ್, ಈ ಏನಂತೀವಿ ನಾವು, ಇದು ಒಳಗಡೆ ಈ Forest ಒಳಗಡೆ ಹೋದ್ರೇ ಸಿಗ್ನಲ್ ಸಿಗಲ್ಲ.
ನಾ
ಇರು ವಿಜಯ್ ಒಂದು ನಿಮಿಷ. ಸೊ ಗಾಯ್ಸ್, ಎಲ್ಲ ಬೆವ್ತೋದಂಗೆ ಆಗ್ಬಿಡ್ತು. ಆ್ಯಂಡ್ ಮೇಯ್ನ್ ಥಿಂಗ್, ನಮ್ಮ ಆಟೋಯಿಂದ ಈ ಕಡೆ ಮುಂದೆಗಡೆ ಒಳಗಡೆ ಹೋದರೂ ಮತ್ತೆ ಅಲ್ಲಿ ಗಾಯ್ಸ್, ಜಾಸ್ತಿ ಮಾತಾಡೋದು ಬೇಡ. ಈ ವಿಡಿಯೋ ಏನನ್ನಿಸ್ತು ಅಂದ್ಬಿಟ್ಟು ನಾನು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. And main thing is guys, ನಿಮ್ಮ ಹೆಸರುಗಳು ಮಾತ್ರ ಮರಿಬೇಡಿ, ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಇಲ್ಲಿ ಸೌಂಡ್ ಬರ್ತಾನೆ ಇದೆ ಗಾಯ್ಸ್. ಸೊ ಗಾಯ್ಸ್, ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನಾವು ಕೂಡ ಮನೆಗೆ ಹೋಗ್ಬಿಡ್ತೀವಿ. ಸೊ ನಿಮಗೆ ಟೈಮಿಂಗ್ಸ್ ತೋರಿಸ್ಬೇಕು, ಟೈಮಿಂಗ್ಸ್ ಎಷ್ಟಾಯಿತು? ಸೊ ಗೈಸ್, ಟೈಮ್ ಆದರೆ ನಂಗೆ ಗೊತ್ತಿರೋ ಪ್ರಕಾರ ಇವಾಗ ನಾನು ವೀಡಿಯೋನ ಒಂದು ನಿಮಿಷ ಇರು,
ಹಾಂ, 2:30 ಟೈಮು.
ಒಂದು ನಿಮಿಷ. ಸೊ ಗೈಸ್, ನಿಮಗೆ ನಾವು ಹೋಗ್ಬೇಕಾದ್ರೆ ಟೈಮಿಂಗ್ಸ್ ತೋರಿಸ್ಬಿಡ್ತೀನಿ. ಸೊ ಎಲ್ಲ ಇದು Google. Hey Google, what is the time ನಾವು?
The time is 2:27 a.m.
So guys, ನೀವು ನೋಡಿರ್ತೀರ ಟೈಮು 2:27. ಹಾಂ, ಎಲ್ಲೆಲ್ಲೋ ಸೌಂಡ್ಸ್ ಕೇಳಿಸ್ತಾ ಇದೆ ಗೈಸ್. ಸೊ ನಾವು ಇಟ್ಕೋ ವಿಜಯ್, ನಾವು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನಾವು ಕೂಡ ಮನೆಗೆ ಹೋಗ್ಬಿಡ್ತೀವಿ. ಸೊ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ಗೈಸ್. ಇರ್ತೀವಿ ಗೈಸ್, ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದರೆ ಅಲ್ಲಿ ಹೋಗ್ಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.
ಯಾರು ಎಲ್ಲಿಗೂ ಬರಬೇಡಿ. ಜೈ ಶ್ರೀರಾಮ್.